ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ಜಿಂದಾಲ್ನಲ್ಲಿ ನಡೆಯುತ್ತಿರುವ ಅಪಘಾತಗಳು, ಕಾರ್ಮಿಕರ ಸುರಕ್ಷತೆಗಾಗಿ ಒತ್ತಾಯಿಸಿ ಮೇ 20ರಂದು ಪ್ರತಿಭಟನೆ ನಡೆಸಲು ಸಜ್ಜು. ಬರದನಾಡು ಮೊಳಕಾಲ್ಮೂರಿನಲ್ಲಿ ಬಿಸಿಲಿನ ತಾಪ ಹೆಚ್ಚಳ, ಇದರ ನಡುವೆಯೂ 7 ಲಕ್ಷ ಸಸಿ ಸಂರಕ್ಷಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಸಿಂಧನೂರಿನಲ್ಲಿ ಹೆಚ್ಚಿದ ಖಾಸಗಿ ಕಾಲೇಜುಗಳ ಡೊನೇಷನ್ ಹಾವಳಿ, ಶಿಕ್ಷಣ ಇಲಾಖೆ ವೈಫಲ್ಯದ ವಿರುದ್ಧ ಮದಕರಿ ನಾಯಕ ಯುವ ವೇದಿಕೆ ಆಕ್ರೋಶ. ಜಿಂದಾಲ್ನಲ್ಲಿನ ಕೈಗಾರಿಕಾ ಅಪಘಾತಗಳನ್ನು ತಡೆಯಲು ಮತ್ತು ಮೃತ ಕಾರ್ಮಿಕ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಲು ಒತ್ತಾಯಿಸಿ ವಿವಿಧ ಸಂಘಟನೆಗಳ ಸಮ್ಮುಖದಲ್ಲಿ ಜಿಂದಾಲ್ ಕಾರ್ಖಾನೆಯ ಹಳೆ ಗೇಟಿನ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಿಐಟಿಯುನ ಪ್ರಮುಖರು ತಿಳಿಸಿದ್ದಾರೆ. ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಿಐಟಿಯು ಮತ್ತಿತರೆ ಸಂಘಟನೆಗಳ ಧುರೀಣರು, ಜಿಂದಾಲ್ ಸಂಸ್ಥೆಯಲ್ಲಿ ಕಾರ್ಮಿಕ ಸುರಕ್ಷತೆ ಕಾಯ್ದೆಗಳು ಸಂಪೂರ್ಣವಾಗಿ ಉಲ್ಲಂಘಿಸಲಾಗಿದೆ. ಇದರಿಂದ ಇತ್ತೀಚೆಗೆ 3 ಕಾರ್ಮಿಕರು ನಿಧನರಾಗಿದ್ದು, ಅವರ ಸಾವಿನ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳಬೇಕು, ಮೃತರ ಕುಟುಂಬಗಳಿಗೆ ಸೂಕ್ತ ಪರಿಹಾರ ವಿತರಿಸಬೇಕು, ಕಾರ್ಮಿಕರ ಸುರಕ್ಷತೆ ಕಾಪಾಡುವ ದೃಷ್ಟಿಯಿಂದ ನ್ಯಾಯಾಂಗ ತನಿಖೆ ನಡೆಸಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಸಿಐಟಿಯು ಜಿಲ್ಲಾ ಸಮಿತಿ, ರೈತ, ಮಹಿಳಾ, ದಲಿತ ಯುವಜನ ವಿದ್ಯಾರ್ಥಿಗಳ ಸಂಘಟನೆಗಳ ಸಹಯೋಗದಲ್ಲಿ ಇದೇ ತಿಂಗಳ 20ರಂದು ಜಿಂದಾಲ್ ಸಂಸ್ಥೆಯ ಹಳೆಯ ಗೇಟಿನ ಬಳಿ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು.
ಈ ಭಾಗದಲ್ಲಿ ಒಂದು ಕೈಗಾರಿಕೆಯನ್ನು ಪ್ರಾರಂಭ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಎಂದು ಯೋಚನೆ ಇತ್ತು. ಅದರ ಭಾಗವಾಗಿ ವಿಶಾಖಪಟ್ಟಣದಲ್ಲಿ ವಿಶಾಖ ಉಕ್ಕು ಅಂತ ಒಂದು ಕೈಗಾರಿಕೆಯನ್ನ ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆ ಪ್ರಾರಂಭವಾಗಿದೆ. ಆದರೆ ಬಳ್ಳಾರಿಯಲ್ಲಿ ಫೌಂಡೇಶನ್ ಮಾಡಿರುವಂತಹ vijayanagara ಉಕ್ಕು ಫೌಂಡೇಶನ್ ಆಗಿರುವಂತಹ ಆ ಕೈಗಾರಿಕೆ ಬಹಳ ದಿನ ಪ್ರಾರಂಭವಾಗಿಲ್ಲ. ಅವಾಗ ಈ ಭಾಗದ ಜನರಿಗೆ ಉದ್ಯೋಗ ಸಿಗುತ್ತೆ, ಇಲ್ಲಿರುವಂತಹ ಎಲ್ಲ ಕುಟುಂಬಗಳಿಗೆ ಒಂದು ಆದಾಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಆವತ್ತು ನಮ್ಮ ಯುವಜನ ಸಂಘಟನೆ DYFI ಸಂಘಟನೆ toranagallu ಭಾಗದಿಂದ ಬೆಂಗಳೂರುವರೆಗೂ ಒಂದು ಪಾದಯಾತ್ರೆ ಮಾಡಿದ್ರು, vijayanagara ಉಕ್ಕು ಕರ್ನಾಟಕದ ಹಕ್ಕು ಅಂತ. ಅದಾದ ನಂತರ ಜಿಂದಾಲ್ ಕೈಗಾರಿಕೆ ಒಂದು ಖಾಸಗಿ ಸಂಸ್ಥೆಯ ಅಧೀನದಲ್ಲಿ ಇವತ್ತು ನಮ್ಮ ballari ಜಿಲ್ಲೆಯಲ್ಲಿ ಮಲ್ಟಿನ್ಯಾಷನಲ್ ಕಂಪನಿ ತಲೆ ಎತ್ತಿದೆ. ಆ ಕಂಪನಿಯಲ್ಲಿ ತಲೆ ಎತ್ತಿದ ಮೇಲೆ ಈ ಭಾಗದ ರೈತರು ತಮ್ಮ ಭೂಮಿಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಸುತ್ತಮುತ್ತ ಇರುವಂತಹ ಒಂದು 25-30 ಅಡಿಗಳ ಭೂಮಿಯನ್ನ ಆ ಜಿಂದಾಲ್ ಕೈಗಾರಿಕೆ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಸ್ಥಳೀಯರಿಗೆ ಉದ್ಯೋಗವನ್ನು ಕೊಡೋದ್ರಲ್ಲಿ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಉದ್ಯೋಗ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಿಂದ ಬಿಹಾರ, ವೆಸ್ಟ್ ಬೆಂಗಾಲ್ ಮತ್ತು ಉತ್ತರ ಪ್ರದೇಶ ಈ ಭಾಗದಿಂದ ಇರುವಂತ ಹೆಚ್ಚು ಕಾರ್ಮಿಕರು ಅದರಲ್ಲಿ ಕೆಲಸ ಮಾಡ್ತಾರೆ, ಸಾವಿರಾರು ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಆ ಕೈಗಾರಿಕೆಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಯಾವುದೇ ರೀತಿಯ ಸುರಕ್ಷತೆಯನ್ನು ಆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಎಂಬುದು ಬಹಳ ದಿನದಿಂದ ಆಪಾದನೆ ಇದೆ. ಆದ್ರೆ ಕೆಲವು ಅಲ್ಲಿ ಮರಣ ಹೊಂದಿರುವಂತ ಕೆಲವು ನಮ್ಮ ಗಮನಕ್ಕೆ ಬಂದಿರೋದು, ಕಂಪನಿಯಲ್ಲಿ ಮರಣ ಹೊಂದಿದ್ದನ್ನ ಎಲ್ಲೋ ಹೊರಗಡೆ ತಂದು ಬಿಸಾಕಿರುವಂತ ಒಂದು ಘಟನೆಗಳು ಕಾಣಿಸ್ತಾ ಇದೆ. ಅಂದ್ರೆ ಎಲ್ಲೋ ರೈಲ್ವೆ ಟ್ರ್ಯಾಕ್ ಮೇಲೋ, ಎಲ್ಲೋ ದರೋಜ ಕೆರೆಯಲ್ಲಿ ತೇಲಿದ್ದು, ಆ ಥರ ಎಲ್ಲವೂ ಇದ್ದಾವೆ, ಹಿಂದಲಿದ್ದಾವೆ. ಹಾಗಾಗಿ ಸ್ಪಷ್ಟವಾಗಿ ನಮ್ಮ CITU ಜಿಲ್ಲಾ ಸಮಿತಿ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ನಮ್ಮ ಸಮಿತಿ ಏನು ಈಗ ಆರೋಪ ಮಾಡ್ತಾ ಇದೆ, ಅಲ್ಲಿ ಇರುವಂತ ಕೆಲಸ ಮಾಡುವ ಕಾರ್ಮಿಕರಿಗೆ ಯಾವುದೇ ರೀತಿಯ ಸುರಕ್ಷಿತ ಕ್ರಮಗಳನ್ನು ಜಾರಿ ಮಾಡ್ತಾ ಇಲ್ಲ. ಬಹಳ ಅವರ ನೆಗ್ಲೆಕ್ಟ್ ಆಗಿ ಕಾರ್ಮಿಕರನ್ನು ದುಡಿಸ್ಕೊಳ್ತಾ ಇದ್ದಾರೆ ಮತ್ತು ಗುಲಾಮ ತರ ದುಡಿಸ್ಕೊಳ್ತಾ ಇದ್ದಾರೆ ಎಂಬುದನ್ನ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದೀವಿ. ಮತ್ತೆ ಅಲ್ಲಿ ಯಾವುದೇ ರೀತಿಯ ಕಾನೂನುಗಳನ್ನು ಜಾರಿ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಈ ಭಾಗದಲ್ಲಿ ಮೊನೋಪಲಿ ಆಗಿದೆ, Ballari ಜಿಲ್ಲೆಯಲ್ಲಿ ಮೊನೋಪಲಿ ಆಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ಕಾರ್ಮಿಕ ಹಕ್ಕುಗಳನ್ನು ಯಾರು ಕೇಳಲಿಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ಕಾರ್ಮಿಕರ ಸಂಘ ಕಟ್ಕೊಂಡು ಏನಾದರೂ ಕೇಳಿದ್ರೆ ಆ ಕಾರ್ಮಿಕರನ್ನ ಕೆಲಸದಿಂದ ವಜಾ ಮಾಡಿರುವಂತ ಮತ್ತು ಬೇರೆ ಬೇರೆ ರೀತಿ ದಾಳಿ ಮಾಡುವಂತ ಸಂದರ್ಭಗಳು ಇವತ್ತು ಕಾಣ್ತಾ ಇದೆ. ಹಿಂದೆ ECPL ಕೈಗಾರಿಕೆಯನ್ನ ಈ ಭಾಗದಲ್ಲಿ ಪ್ರಾರಂಭ ಮಾಡಬಾರ್ದಂತ ಹೋರಾಟ ಮಾಡಿದಾಗ, ಇಡೀ Ballari ಜಿಲ್ಲೆಯಾದ್ಯಂತ ಹೋರಾಟ ಮಾಡಿದಾಗ ಆ ಕೈಗಾರಿಕೆಯಿಂದ ಈ ಭಾಗದಲ್ಲಿರುವಂತಹ ವಾತಾವರಣ ಸಂಪೂರ್ಣ ಕಲ್ಮುಷ ಆಗುತ್ತೆ, ಈ ಭಾಗದಲ್ಲಿ ಜನರು ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ಈ ECPL ಕೈಗಾರಿಕೆ ನಮ್ಮ Ballari ಜಿಲ್ಲೆಯಲ್ಲಿ ಬೇಡ ಅಂತ ದೊಡ್ಡ ಮಟ್ಟದ ಚಳವಳಿ ಮಾಡಿದಾಗ ಹೋರಾಟಗಾರರ ಮೇಲೆ ಸಾಕಷ್ಟು ಸುಳ್ಳು ಕೇಸ್ಗಳನ್ನು ಹಾಕಿ ನೂರಾರು ಜನರ ಮೇಲೆ ಕೇಸ್ಗಳಾಕಿ ಇವತ್ತು ನಮ್ಮ ಯಾರು ಹೋರಾಟಗಾರರಿದ್ದಾರೆ ಅವ್ರ ಮೇಲೆ ಒಂಥರ ಭಯದ ವಾತಾವರಣ ಸೃಷ್ಟಿ ಮಾಡಿದರೆ ಕೇಸ್ ECPL ಕೈಗಾರಿಕೆ ಪ್ರಾರಂಭ ಆಗಿದೆ. ಜಿಂದಾಲ್ ಕೈಗಾರಿಕೆ ಮುಂದೆ ಒಂದು ದೊಡ್ಡ ಪ್ರತಿಭಟನೆ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ನಾವು ಅದನ್ನ ಜಿಂದಾಲ್ ಆಡಳಿತ ಮಂಡಳಿ ಬಂದು ನಮಗೆ ಸರಿಯಾದಂತಹ ಒಂದು ಉತ್ತರ ಕೊಡಲಿಲ್ಲ ಅಂತಂದ್ರೆ ನಮ್ಮ ಹೋರಾಟವನ್ನ ಇನ್ನಷ್ಟು ತೀವ್ರ ತೀವ್ರ ರೂಪಕ್ಕೆ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ಮ ರಾಜ್ಯದಲ್ಲಿ ಚರ್ಚೆ ಮಾಡಿ ನಮ್ಮ ಹೋರಾಟ ಮಾಡಲಿಕ್ಕೆ ನಾವು ತಯಾರಾಗುವಂತ ಒಂದು ಹೋರಾಟಕ್ಕೆ ಹೋಗ್ತೀವಿ ಎಂಬುದನ್ನ ನಿಮ್ಮ ಪತ್ರಿಕಾ ಮುಖಾಂತರ ನಾವು ಹೇಳ್ತಾ ಇದ್ವಿ. ಹಾಗಾಗಿ ಈಗ ಆಗಿರುವಂತಹ ಆ ಕುಟುಂಬ, ಜಡೆಯಪ್ಪ ಅಂತ ಕುಟುಂಬಕ್ಕೆ ನಾವು ಹೋಗಿ ವಿಸಿಟ್ ಮಾಡಿ ಅವ್ರನ್ನ ಮಾತಾಡ್ಸಿದ್ವಿ. ಅವ್ರು ಕೇವಲ ಪರಿಹಾರ ಕೊಟ್ಟಿರೋದು ಅವ್ರಿಗೆ ಆಗಿರುವಂತಹ ಗ್ರೂಪ್ ಇನ್ಸೂರೆನ್ಸ್ ಆಗಿರುವಂತಹ 28 ಲಕ್ಷ ಗ್ರೂಪ್ ಇನ್ಸೂರೆನ್ಸ್, ಇನ್ನೊಂದು 9 ಲಕ್ಷ ಬೇರೆ ಬೇರೆ ಇವನ್ನು ಕೊಟ್ಟಿದ್ದಾರೆ. ಬಿಟ್ರೆ 32 ಲಕ್ಷ ಪರಿಹಾರ ಕೊಡ್ತಾರೆ ಅಂತ ಒಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಇನ್ನು ಬಂದಿಲ್ಲ, ಕೊಡ್ತೇವೆ ಅಂತ ಹೇಳಿದಾರಂತೆ. ಅದು ಗ್ರೂಪ್ ಇನ್ಸೂರೆನ್ಸ್ 28 ಲಕ್ಷ ಗ್ರೂಪ್ ಇನ್ಸೂರೆನ್ಸ್ ಅಮೌಂಟ್ ಬರುತ್ತೆ. 9 ಲಕ್ಷ ಅವ್ರದ್ದು EC ಏನು PF gratuity ಈ ತರ ಡಿಡಕ್ಟ್ ಮಾಡಿದ ಅಮೌಂಟ್ ಮಾತ್ರ ಬರ್ತದೆ. ಜಿಂದಾಲಿಂದ ಒಂದು ರೂಪಾಯಿನೂ ಅವರು 1 ರೂಪಾಯಿನೂ ಕೊಡ್ಲಿಲ್ಲ. ಜಿಂದಾಲ್ ಅವರ ಸಂಸ್ಥೆಯವರು ಆ ಕುಟುಂಬಕ್ಕೆ ಏನು ಕೊಡ್ಲಿಲ್ಲ. ಅವ್ರೇನೋ ಒಂದು ಉದ್ಯೋಗ ಕೊಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಇಷ್ಟು ಬಿಟ್ರೆ ಬೇರೆ ರೀತಿ ಏನು ಯಾವುದೇ ರೀತಿಯ ಪರಿಹಾರ ಕೊಡಲಿಲ್ಲ. ನಾವು ಒತ್ತಾಯ ಮಾಡ್ತಾ ಇದ್ವಿ, ಆ ಕುಟುಂಬ ಪ್ರತಿಯೊಂದು ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು, ಮತ್ತೆ ಅಲ್ಲಿ ಉದ್ಯೋಗ ಕೊಡಬೇಕು, ಆ ಕುಟುಂಬದಲ್ಲಿರುವಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು.
Ballari ನಗರದ ಹೊರವಲಯದಲ್ಲಿನ ಗುಗ್ಗರಹಟ್ಟಿ ನ್ಯಾಯಬೆಲೆ ಅಂಗಡಿ ಬದಿಯಲ್ಲಿ ಅಕ್ರಮವಾಗಿ ದಾಸ್ತಾನಿರಿಸಿದ್ದ ಅಕ್ಕಿಯನ್ನ ವಶಪಡಿಸಿಕೊಳ್ಳಲಾಗಿದೆ. Ballari ನಗರದ ಹೊರವಲಯದಲ್ಲಿನ ಗುಗ್ಗರಹಟ್ಟಿಯ ನ್ಯಾಯಬೆಲೆ ಅಂಗಡಿ 115ರ ಬದಿಯಲ್ಲಿ ಅಕ್ರಮವಾಗಿ ದಾಸ್ತಾನಿರಿಸಿದ್ದ ಸುಮಾರು 750 ಚೀಲ ಪಡಿತರ ಅಕ್ಕಿಯನ್ನ ಆಹಾರ ಇಲಾಖೆಯು ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿ ವಶಪಡಿಸಿಕೊಂಡಿದ್ದು, ಮುಂದಿನ ಅಗತ್ಯ ಕ್ರಮ ವಹಿಸಿದೆ. ವಶಪಡಿಸಿಕೊಳ್ಳಲಾದ ಪಡಿತರ ಅಕ್ಕಿಯನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಿದ್ದು, ಸಂಬಂಧಿಸಿದ ನ್ಯಾಯಬೆಲೆ ಅಂಗಡಿಯ ಪರವಾನಗಿಯನ್ನ ರದ್ದುಪಡಿಸಲು ಕ್ರಮ ಕೈಗೊಳ್ಳಲಾಗಿದೆ. ಆಹಾರ ಇಲಾಖೆಯ ಆಹಾರ ನಿರೀಕ್ಷಕರು, ಸಿಬ್ಬಂದಿ ಒಟ್ಟುಗೂಡಿ ಈ ಕಾರ್ಯಾಚರಣೆ ಮಾಡಲಾಗಿದೆ. ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರಾ ಹಾಗೂ ಆಹಾರ ಇಲಾಖೆ ಉಪನಿರ್ದೇಶಕಿ ಸಕೀನಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಬಡಜನರಿಗೆ ತಲುಪಬೇಕಾದ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಾಗಣೆ ಮಾಡುವವರಿಗೆ ಇದು ಆಹಾರ ಇಲಾಖೆಯ ಈ ಕ್ರಮ ಎಚ್ಚರಿಕೆಯ ಸಂದೇಶವಾಗಿದೆ ಎಂದರು. ರೈತರಿಗೆ ಬರಗಾಲದ ಪರಿಹಾರವನ್ನ ಶೀಘ್ರದಲ್ಲೇ ಒದಗಿಸಬೇಕು ಎಂದು ಸರ್ಕಾರಕ್ಕೆ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗುಡಿಹಾಳ ಒತ್ತಾಯಿಸಿದರು. Sindhanuru ನಗರದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದ ಜನರು ಬರಗಾಲಕ್ಕೆ ತತ್ತರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಕೇಂದ್ರದಿಂದ ಬರ ಪರಿಹಾರದ ಹಣ ರಾಜ್ಯಕ್ಕೆ ಬಂದಿದ್ದು, ರಾಜ್ಯ ಸರ್ಕಾರ ರೈತರಿಗೆ ಕೂಡಲೇ ಬರ ಪರಿಹಾರ ಹಣ ವಿತರಿಸಲು ಒತ್ತಾಯಿಸಿ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗುಡಿಹಾಳ ಅವರು ಏನ್ ಹೇಳಿದ್ದಾರೆ ನೋಡಿ.
ರಾಜ್ಯದಲ್ಲಿ ಕಳೆದ ವರ್ಷ ಭೀಕರ ಬರಗಾಲ ಬಂತು. ಇಡೀ ರಾಜ್ಯದಲ್ಲಿ ಮಳೆ ಆಗದೆ ರೈತರು ಬೆಳೆದಂಥ ಬೆಳೆ ಕೈಗೆ ಸಿಗದೆ, ಬಿತ್ತಿದ ಬೀಜ ಅನೇಕ ಕಡೆ ನಾಟಿ ಆಗದೆ ಭೀಕರ ಬರಗಾಲ ಬಂತು. ಆದರೆ ಸರ್ಕಾರ ರೈತರಿಗೆ ಬರಗಾಲ ಪರಿಹಾರ ಕೊಡುವಲ್ಲಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಬೆಟ್ ಮಾಡಿ ತೋರಿಸೋದು, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಬೆಟ್ ಮಾಡಿ ತೋರಿಸ್ತಾ ಒಂದು ವರ್ಷ ಬರಗಾಲ ಪರಿಹಾರ ಕೊಡೋದಕ್ಕೆ ಒಂದು ವರ್ಷ ಕಳೆದಿದ್ದಾರೆ. ಆದರೆ ಈಗ ಬರಗಾಲ ಪರಿಹಾರ ರೈತರ ಖಾತೆಗೆ ಜಮಾ ಮಾಡಿದ್ದಾರೆ. ಅದು ಕೂಡ ಸರಿಯಾದ ರೀತಿಯ ಅಲ್ಲ. ಇಲ್ಲಿ ಬರಗಾಲ ಪರಿಹಾರ ಕೊಟ್ಟಿರುವಂತದ್ದು ಏನು ಅಂತ ಹೇಳಿದ್ರೆ, ಮುಂಗಾರಿಗೆ ಬರಗಾಲ ಪರಿಹಾರ ಅಂತ ಘೋಷಣೆ ಮಾಡಿದ್ದಾರೆ. ಮುಂಗಾರು ಬರಗಾಲ ಪರಿಹಾರ ಅಂತಂದ್ರೆ ಎಲ್ಲಾ ರೈತರಿಗೂ ಕೂಡ ಪರಿಹಾರ ಬರಬೇಕಾಗಿತ್ತು. ಕೆಲವು ರೈತರಿಗೆ ಏನಾಗಿದೆ ಅಂದ್ರೆ, ಪಾಣಿಯಲ್ಲಿ ಅವನ ಜಮೀನ್ ಪಾಡ ಅಂತ, ಪಕ್ಕದ ಹೊಲ್ದವನು ಮುಂಗಾರು ಬೆಳೆ ಜೋಳ ಅಂತ ಪಕ್ಕದ ಜಮೀನ್ ರೈತನ್ ಬಂದೈತೆ, ಅದೇ ಪಕ್ಕದ ರೈತಂದು ಪಾಡ ಅಂತ ಬಂದೈತೆ. ಇದು ಯಾವ ರೀತಿ ಸರ್ವೆ ಮಾಡಿರ್ತಕ್ಕಂಥದ್ದು ತಾಲೂಕು ಆಡಳಿತ, ಜಿಲ್ಲಾಡಳಿತ? ಶೀಘ್ರದಲ್ಲಿ.
ಸರಿಪಡಿಸಬೇಕು ತಾಲೂಕಾಡಳಿತ, ಜಿಲ್ಲಾಡಳಿತ.
ಬರದ ನಾಡು ಎಂದೇ ಕರೆಯುವ ಮೊಳಕಾಲ್ಮೂರಿನಲ್ಲಿ 42 ಡಿಗ್ರಿಯಷ್ಟು ಬಿಸಿಲಿನ ತಾಪ ಇದ್ದರೂ ಸುಮಾರು 7 ಲಕ್ಷಕ್ಕೂ ಅಧಿಕ ಸಸಿಗಳನ್ನು ಸಂರಕ್ಷಣೆ ಮಾಡುವ ಮೂಲಕ ಅರಣ್ಯ ಇಲಾಖೆ ಬಹುದೊಡ್ಡ ಸಾಧನೆಯನ್ನೇ ಮಾಡಿದೆ. ಸಕಾಲಕ್ಕೆ ಮಳೆಯಾಗದೇ ಇರುವ ಪ್ರದೇಶ ಅಂದ್ರೆ ಅದು ಮೊಳಕಾಲ್ಮೂರು ಮಾತ್ರ. ಮೊಳಕಾಲ್ಮೂರು ಇತಿಹಾಸದಲ್ಲೇ ಬಿಸಿಲಿನ ತಾಪ 42 ಡಿಗ್ರಿಗೆ ಹೋಗಿರಲಿಲ್ಲ. ತಾಲೂಕಿನ ಬಹುತೇಕ ರೈತರು ಏಪ್ರಿಲ್, ಮೇ, ಜೂನ್ ತಿಂಗಳಲ್ಲಿ ಟೊಮೆಟೊ ನಾಟಿ ಮಾಡಿ ಬೆಳೆ ಬೆಳೆಯುತ್ತಿದ್ರು. ಆದರೆ ಬಿಸಿಲಿನ ತಾಪಮಾನಕ್ಕೆ ತತ್ತರಿಸಿದ ರೈತರು ಅದರ ಸಹವಾಸಕ್ಕೆ ಹೋಗಲಿಲ್ಲ. ಇಂತಹ ಬರದ ಬಿಸಿಲಿನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ದಿನಗೂಲಿ ನೌಕರರ ಪರಿಶ್ರಮದಿಂದ ಸುಮಾರು 7 ಲಕ್ಷ ಸಸಿಗಳನ್ನು ಬೆಳೆಸಿ ಅರಣ್ಯದಲ್ಲಿ ನಾಟಿ ಮಾಡಲು ಸಜ್ಜಾಗಿದ್ದಾರೆ ಎಂದರೆ ನಂಬಲು ಅಸಾಧ್ಯ. ಹೌದು, 2024ನೇ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳುಗಳಲ್ಲಿ ಅನೇಕ ಕಡೆಯಿಂದ ಸುಮಾರು 29 ಕಾಡು ತಳಿಯ 7 ಲಕ್ಷ ಬೀಜಗಳನ್ನು ತರಿಸಿ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ನರ್ಸರಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಬೆಳೆಸಿದ್ದಾರೆ. ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ನರ್ಸರಿಯಲ್ಲಿ ಕಾಡು ತಳಿ ಸಸಿಗಳಾದ ಬೇವು, ಬಸವನಪಾದ, ಬಸರಿ, ಅರಳಿ, ಹಾಲ, ತಪಸಿ, ನೇರಳೆ, ಬೇಲ, ಸೀತಾಫಲ, ಶಿವಾನಿ, ನಲ್ಲಿ, ಕಮರ, ಬೇಗುರಿ, ಬಾಗೆ, ಹೊಂಗೆ, ಹೊಲಮತ್ತಿ, ತೇಗ, ಸಿಹಿ ಹುಣಸೆ, ಮುತ್ತುಗ, ಮರಳೆ, ಹುಣಸೆ ಮತ್ತಿ, ಬಿಲ್ವಾರ, ಗಣಿಬಿದಿರು, ಅಂಟವಾಳ, ಬುಗುರಿ ಅಟ್ಟಿ ಹೀಗೆ ಸುಮಾರು 29 ತಳಿಯ 7 ಲಕ್ಷ ಸಸ್ಯ ನರ್ಸರಿಯನ್ನ ಅರಣ್ಯ ಇಲಾಖೆಯು ಮೊಳಕಾಲ್ಮೂರು ತಾಲೂಕಿನಲ್ಲಿ ಮಾಡಿರೋದು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದರೆ ತಪ್ಪಾಗಲಾರದು. chitradurga ಜಿಲ್ಲೆಯ ಬಹುತೇಕ ಯಾವ ತಾಲೂಕಿನಲ್ಲೂ ಸಮೇತ ಮಾಡಿಲ್ಲ ಮತ್ತು ಮೊಳಕಾಲ್ಮೂರು ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನರ್ಸರಿ ಮಾಡಿರುವುದು ರಾಜ್ಯ ಅರಣ್ಯ ಇಲಾಖೆಗೆ ಮಾದರಿಯಾಗಿದೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಬೆಳೆಸಿದ ಸಸ್ಯ ವ್ಯವಸ್ಥೆಯನ್ನ ಕಂಡು ಕರ್ನಾಟಕ ರಾಜ್ಯದ ಮುಖ್ಯ ಅರಣ್ಯ ಅಧಿಕಾರಿಗಳು ಹಾಗೂ chitradurga ಜಿಲ್ಲೆಯ ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿ ಟಿ ರಾಜಣ್ಣ ಅವರು ಬಂದು ನೋಡಿ ಸಂತೋಷಪಟ್ಟು ಇದೇ ರೀತಿ ಕಾಪಾಡಿಕೊಂಡು ಹೋಗಿ ಎಂದು ಸಲಹೆ ನೀಡಿದ್ದಾರೆ. ಈ ವರ್ಷ ಸಕಾಲಕ್ಕೆ ಮಳೆ ಬಂದಲ್ಲಿ ಅರಣ್ಯ ಇಲಾಖೆಯು ಬೆಳೆಸಿದ 7 ಲಕ್ಷ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಈಗಾಗಲೇ ಅರಣ್ಯ ಇಲಾಖೆ ಮಾಡಿಕೊಂಡಿದೆ. ಗಿಡ ಮರಗಳನ್ನು ನೆಟ್ಟಲ್ಲಿ ಸಮೃದ್ಧಿಯಾದ ಅರಣ್ಯವನ್ನ ನೋಡಲು ನಮಗೆ ಸಾಧ್ಯವಾಗುತ್ತದೆ. ಇಂತಹ ಜವಾಬ್ದಾರಿಯುತ ಅಧಿಕಾರಿಗಳು ಪ್ರತಿಯೊಂದು ತಾಲೂಕಿನಲ್ಲಿ ತಮ್ಮ ಜವಾಬ್ದಾರಿತನವನ್ನ ಅಚ್ಚುಕಟ್ಟಾಗಿ ಮಾಡಿದ್ದಲ್ಲಿ ರಾಜ್ಯದ ಪ್ರತಿ ಅರಣ್ಯ ಭಾಗವನ್ನ ಹಸಿರು ಕ್ರಾಂತಿ ಮಾಡಲು ಸಾಧ್ಯವಾಗುವುದರಲ್ಲಿ ಸಂಶಯವೇ ಇಲ್ಲ. ಬಸವರಾಜ್ ನಾಗಸಮುದ್ರ, ಕನ್ನಡನಾಡು, ಮೊಳಕಾಲ್ಮೂರು.
ದಿನ 40 ಡಿಗ್ರಿ ಸೆಂಟಿಗ್ರೇಡ್ ಇತ್ತು.
ಇದರಲ್ಲಿ ನಾವು ಈಗ ಇದೇ ಫಸ್ಟ್ ಮಳೆ ಇದಾಗಿರೋದ್ರಿಂದ ಇನ್ನು ಸ್ವಲ್ಪ ಮಳೆ ನೋಡಿಕೊಂಡು ಈ ನೆಕ್ಸ್ಟ್ ಮಳೆ ಬಂದರೆ ನಾವು ಪ್ಲಾಂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಯಾಕೆಂದರೆ ಸ್ವಲ್ಪ ಭೂಮಿ ತಂಪಾಗಬೇಕಲ್ಲ. ಈಗ ಒಂದು ಮಳೆಗೆ ಅಷ್ಟು ಏನು ಜಾಸ್ತಿ ಅಂದರೆ ಒಂದು ಅರ್ಧ ಅಡಿ, ಒಂದು ಅರ್ಧ ಅಡಿ, ಒಂದು ಅಡಿ ಉಗುರಿಬೋದು ಅಷ್ಟೇ.
ಸೂಟಬಲ್ ಆಗಲ್ಲ ಸರ್.
ಬಟ್ ಇದ್ರ ಮೇಲೆ ಮಳೆ ಬಂದರೆ
20 ಈಗ ಬಿಜಿಕೆರೆ ಸೈಡ್ 37 ಇಂಚುವರೆಗೂ ಆಗಿದೆ ಸರ್. 37 ಮಿಲಿಮೀಟರ್ ಆಗಿದೆ. ಈ ಕಡೆ 23, ಮೊಳಕಾಲ್ಮೂರು 23 ಆಗಿದೆ ಮಿಲಿಮೀಟರ್ ಮಳೆ.
37 ನನ್ನ ಏನು ಮಳೆ. ಹಾಂ,
ಸೆಂಟಿಮೀಟ್ರ್, ಮಿಲಿಮೀಟ್ರ್.
ಈಗ ಎಷ್ಟು?
ಹ್ಞೂ ಸರ್, ಹ್ಞೂ.
37 ಮಿಲಿಮೀಟರ್ ಆಯ್ತು.
37 ಬಿಜಿಕೆರೆ ಸರ್, 23 ಮೊಳಕಾಲ್ಮೂರು ಟೌನ್ ಇದೆ ಸರ್.
37 ಸೈಜ್.
ರಾಂಪುರದಿಂದ ಕಡಿಮೆ ಆಗಿದೆ ಸರ್. ಹಾಗಾಗಿ ಬಾಡಿಗೆಲ್ಲ ಆಗಿದೆ ಸರ್.
ಅಲ್ಲಿ ಕಾಡಿಗೆ ಆಗ್ಬೇಕಲ್ಲ.
ಮೋಸ್ಟ್ಲಿ ಆಲ್ಮೋಸ್ಟ್ ಅಲ್ಲಿ ಪರವಾಗಿಲ್ಲ ಸರ್, ಸ್ವಲ್ಪ ತಂಪಾಗಿದೆ ಸರ್.
ಇಲ್ಲ, ಆದರೂ ಒಂದೇ ಮಳೆಗೆ ಏನಾಗ್ತದೆ, ಈಗ ಕಂಟಿನ್ಯೂಸ್ ರೈನ್ಸ್ ಬಂದರೆ ಸ್ವಲ್ಪ ಮಾಯಿಶ್ಚರ್ ಉಳಿತವೆ.
ವೆದರ್ ಸೆಟೆಟ್ ಆಗುತ್ತೆ ಸರ್.
ಹ್ಞೂ
ಇಲ್ಲಾಂದ್ರೆ ಭೂಮಿ ಕಾದಿದೆ, ಸಿಕ್ಕಾಪಟ್ಟೆ ಒಳ್ಳೆ ಕಾದು ಹೆಂಚಾಗಿದೆ.
ಹ್ಞೂ ಹೌದು.
ಈ ಮಳೆಗೆ ಇನ್ನು ಸ್ವಲ್ಪ ಒಂದು ವಾರ ಮಳೆ ಬರಲಿಲ್ಲ ಅಂದ್ರೆ ಫುಲ್ ಮತ್ತೆ
ಹ್ಞೂ
ಇರೋ ಗಿಡನೂ ಹೋಗುತ್ತೆ ಸರ್.
ಯಥಾಸ್ಥಿತಿಗೆ ಬಂದ್ಬಿಡ್ತದೆ. ಹಾಂ, ಅದು ಅಡ್ವರ್ಸ್, ಈ ಕೆಳಗಡೆ ಹೀಟ್ ಇರ್ತದಲ್ಲ, ಆ ರೂಟಿಗೆ ಅಡ್ವರ್ಸ್ ಎಫೆಕ್ಟ್ ಆಗ್ತದೆ.
ಈಗ ನೆಕ್ಸ್ಟ್ ಇನ್ ಹ್ಞೂ ಸರ್.
ಅದು ನಮಗೆ ಗೌರ್ಮೆಂಟಿಂದ ಬಡ್ಜೆಟ್ ಬರಬೇಕು, ಬಂದಾಗ ನಾವು ತಗೊಂತೀವಿ.
ಹ್ಞೂ ಸರ್. ಅದಕ್ಕೆ
ಅದು ನಾವು ಕಡ್ತಲೆ ಇದಕ್ಕೋಸ್ಕರ ಕಾಂಪನ್ಸೇಟ್ ಮಾಡಲಿಕ್ಕೆ 30-40 ಲಕ್ಷ ಮಾಡಿದ್ದು, 42 ಲಕ್ಷ ಗೌರ್ಮೆಂಟಿಗೆ ಕಟ್ಸ್ಕೊಂಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಆ ದುಡ್ಡನ್ನು ವಾಪಸ್ ತರಿಸ್ಕೊಂಡು ನಾವು ಟೌನ್ ಪ್ಲಾಂಟಿಂಗ್ ಮಾಡ್ತೀವಿ. ಈ ವರ್ಷ ಆಗಲಿಕ್ಕಿಲ್ಲ, ಈ ವರ್ಷ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತೀವಿ, ಒಂದು 2 ಕಿಲೋಮೀಟ್ರ್.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನೆಕ್ಸ್ಟ್ ಇಯರ್ಗೆ ಮ್ಯಾಕ್ಸಿಮಮ್ ಕವರ್ ಮಾಡ್ತೀವಿ. ಯಾಕಂದ್ರೆ ಈ ವರ್ಷ ನಮಗೆ ಬೇರೆ ಇದರಲ್ಲಿ ಬಜೆಟ್ ಬಂದಿಲ್ಲ.
ಹ್ಞೂ ಸರ್.
ಮಾಡ್ತೀವಿ ಸರ್ ಟೌನ್ ಪ್ಲಾಂಟಿಂಗ್. ಎಲ್ಲೆಲ್ಲಿ ಈ ಇನ್ಸ್ಟಿಟ್ಯೂಟ್ಸ್ ಏರಿಯಾಗಳಲ್ಲಿ ಜಾಗ ಇದೆ, ಈ ಆಫೀಸ್ ಕಾಂಪೌಂಡ್ಗಳು, ಶಾಲಾ ಕಾಲೇಜುಗಳು, ಈ ಹಾಸ್ಟೆಲ್ಸು, ಅಲ್ಲೆಲ್ಲ ಮ್ಯಾಕ್ಸಿಮಮ್ ಕವರ್ ಮಾಡ್ತೀವಿ.
ಹ್ಞೂ ಸರ್. ಶಾಲಾ ಕಾಂಪೌಂಡ್. ಹ್ಞೂ ಹ್ಞೂ.
ಖಾಸಗಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗಿದೆ ಎಂದು ವೀರ ಮದಕರಿ ನಾಯಕ ಯುವ ವೇದಿಕೆಯ ಮುಖಂಡರು ವಿರೋಧಿಸಿದರು. ಸಿಂಧನೂರು ತಾಲೂಕಿನಲ್ಲಿ ಬರುವ ಖಾಸಗಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗಿದ್ದು, ಇದನ್ನು ನಿಯಂತ್ರಿಸುವಲ್ಲಿ ಶಿಕ್ಷಣ ಇಲಾಖೆ ವಿಫಲವಾಗಿದೆ. ಈಗಲಾದರೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಖಾಸಗಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿನ ಡೊನೇಷನ್ ಹಾವಳಿಯನ್ನ ನಿಯಂತ್ರಿಸಬೇಕು. ಇಲ್ಲವಾದಲ್ಲಿ ವೀರ ಮದಕರಿ ನಾಯಕ ಯುವ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ವೇದಿಕೆಯ ಮುಖಂಡರು ಎಚ್ಚರಿಕೆ ನೀಡಿದರು.
ವಿದ್ಯಾರ್ಥಿಗಳ ಪಾಲಕರಲ್ಲಿ ಈ ಮೂಲಕ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರ ಶ್ರೀಮಂತ ತಾಲೂಕು ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಪ್ರಮುಖವಾಗಿ ಶಿಕ್ಷಣ ರಂಗ ಬಹಳ ಉನ್ನತ ಮಟ್ಟದ ಕಾಲೇಜ್ ಸಂಸ್ಥೆಗಳು, ಖಾಸಗಿ ಇರ್ಬೋದು, ಅನುದಾನಿತ ಸಂಸ್ಥೆಗಳಿರ್ಬೋದು, ಪ್ರಮುಖ ಉನ್ನತ ಮಟ್ಟ ಬೆಳೆದಂಥ ವಿಚಾರ ನಿಮಗೆ ಗೊತ್ತಿರ್ಬೋದು. 2-3 ದಿನದಿಂದನೂ ನಿಮ್ಮ ಮಾಧ್ಯಮದಲ್ಲಿನೇ ಒಂದು ಚರ್ಚೆ ನಡೆದಿದೆ. ಎಲ್ಲ ವಿದ್ಯಾರ್ಥಿಗಳನ್ನ, 10th pass ಆದ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಆಹ್ವಾನ ಯಾವುದೋ ಒಂದು ರೀತಿಯಿಂದ ಆಹ್ವಾನ ಮಾಡಿಕೊಳ್ತಕ್ಕಂಥ ವಿಷಯನೂ ಚರ್ಚೆಗೆ ನಡೆದಿದೆ. ಇದು ನಾನು ಜನವರಿ ತಿಂಗಳಿಂದ ಇಲ್ಲಿ ಹೆಚ್ಚುವರಿ ಶುಲ್ಕ ಮತ್ತು ಡೊನೇಷನ್ ಯಾವುದೇ ರೀತಿಯಾಗಿ ಕಾನೂನು ರೀತಿಯಿಂದ ಸರ್ಕಾರ ಆಗಲಿ, ಇಲಾಖೆ ಶಿಕ್ಷಣ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಆಗಲಿ ನಿಗದಿಪಡಿಸಿದಂತ ಶುಲ್ಕದ ಮಾತ್ರ ತಗೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ನಾನು ಜನವರಿಲೇ ಮಾನ್ಯ ಉಪನಿರ್ದೇಶಕರು DDP Raichur ಅವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ಸೂಕ್ತ ದಾಖಲಾತಿ ಕೊಡ್ರಿ ಮತ್ತು ಎಲ್ಲಾ ಖಾಸಗಿ ಮತ್ತು ಅನುದಾನಿತ ಸರ್ಕಾರಿ ಕಾಲೇಜ್ ಇರ್ಬೋದು, ಎಲ್ಲಾ ಕಾಲೇಜುಗಳಿಗೆ ಪ್ರಾಂಶುಪಾಲರಿಗೆ ಲಿಖಿತ ಆದೇಶ ಮಾಡ್ರಿ. ಸರ್ಕಾರ ನಿಗದಿಪಡಿಸಿದಂತ ಶುಲ್ಕವನ್ನು ಬಿಟ್ಟು ಯಾರು ಪಡೆಯುವಂತಿಲ್ಲ. ಒಂದು ವೇಳೆ ಆಕಸ್ಮಿಕ ಖುಷಿಯಿಂದನೂ ಡೆವಲಪ್ಮೆಂಟ್ಗೆ ಅಂತ ಕೊಡ್ತಾರೆ, ಅದರಲ್ಲಿ ನಮ್ದು ಏನು ತಕರಾರಿಲ್ಲ, ಅವರವ್ರ ಖುಷಿ. 75% ಎಲ್ಲಾ ಸಮುದಾಯದಲ್ಲಿನೂ ಬಡವರು ಇರ್ತಕ್ಕಂಥ ಏರಿಯಾಗಳನ್ನು ಇರುತ್ತವ, ಅದರಲ್ಲಿ ನಮ್ಮ ತಾಲೂಕು ಒಂದು ಕೂಡ. ಆಮೇಲೆ ಪ್ರಮುಖವಾಗಿ ಬರಗಾಲ ಬಂತಂದ್ರೆ ಎಲ್ಲಾ ದೃಷ್ಟಿಯಿಂದ ನಮ್ಗೆ ಪ್ರಮುಖ ಇರುತ್ತೆ. ಅಂಥದ್ರಲ್ಲಿ ಒಂದು ಕಾಲೇಜಿಂದ ನನಗೆ ಗೊತ್ತಂತ ವಿಷಯಗಳು ಮೊನ್ನೆ DDP ಅವರು ಮೊನ್ನೆ ಒಂದು ಪತ್ರಿಕೆಗೆ ಕೊಟ್ಟಿದ್ದಾರೆ. ಏನಂತ, ನಾನು ಸೋಮವಾರ ದಿವಸ ಬಂದು ಕ್ರಮ ಕೈಗೊಳ್ತೀನಿ ಅಂತ. ಅಂದ್ರೆ ಒಂದು ಖಾಸಗಿ ಸಂಸ್ಥೆ ಡೊನೇಷನ್ ಇರ್ಲಿ, ಹೆಚ್ಚುವರಿ ಶುಲ್ಕ ಪಡೆದಿರ್ಲಿ, ಯಾರಾದ್ರೂ ದೂರು ಕೊಟ್ರೆ ಅಥವಾ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಮಾತ್ರ ಅವ್ರು ಇರೋದು ಯಾಕೆ? ಆಕ್ಸ್ಫರ್ಡ್ ಕೇಳಿದೀನಿ, ಜ್ಞಾನಜ್ಯೋತಿ ಕೇಳಿದೀನಿ, ಡ್ಯಾಫೋಡಿಲ್ಸ್ ಕೇಳಿದೀನಿ, ಇದು ಯಾವುದು IB ಪಕ್ಕದಲ್ಲಿ AVS ಕೇಳಿದೀನಿ, ಒಂದು 10 ಕಾಲೇಜ್ ಕೇಳಿದೀವಿ ನಾವು.
AVS.
ಆಮೇಲೆ ಅವ್ರೇನ್ ಹೇಳ್ತಾರೆ DDP ಅಲ್ರಿ, ನಾವು ಫ್ರೀ ಫೀಸ್ ರಿಸಿಪ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ DDP. ಆಯ್ತು, ಎಲ್ಲದಕ್ಕೂ ಟಿನ್ ನಂಬರ್ GST ಅಂತ ಇರ್ತಲ್ರಿ, 50,000 ತಗೊಂಡು ಯಾಕೆ ನಾವು ಅದನ್ನ ಕೊಡಬಾರ್ದು ರಿಸಿಪ್ಟ್ ಕಾಲೇಜ್ ಆಡಳಿತ ಮಂಡಳಿಯವರು?
50,000 ತಗೊಂಡಿದ್ದೆ ಯಾವ ಕಾಲೇಜ್ ಸರ್ ಹೆಸರು ಬಗ್ಗೆ?
ಅಲ್ಲ, ನನ್ಗೆ ಗೊತ್ತಿಲ್ಲ, ಅದನ್ನೇ ನಾನು ಅವರಿಂದ ಕೇಳಿದ್ದೀನಿ. ನಾನು 5-5 ವರ್ಷದ ರಿಪೋರ್ಟ್ ಕೇಳಿದ್ದೀವಿ, ನಾವೆಲ್ಲದನ್ನು ಲೆಟರ್ ಕೊಟ್ಟಿದ್ದೀವಿ, ಫೀಸ್ ಕಟ್ತೀವಿ ಸರ್, ಅದು ಏನೇ ಇರಲಿ ಕಾನೂನುಬದ್ಧವಾಗಿ ಕೊಡ್ರಿ. ಮತ್ತೆ ಕೊಟ್ಟಿದ್ದೀವಿ, 45 ಡೇಸ್ ಆದ್ರೂ ನಿಮ್ದು ಒಂದೇ ಒಂದು ಮಾಹಿತಿ ಇಲ್ಲ, ಎಲ್ಲದನ್ನು ಕೇಳಿದೀವಿ. ಈಗ ನೀವು ಬೇಕಿದ್ರೆ ಕೇಳ್ರಿ, ನಾನು ಕೇಳಿದ್ದು ಅವ್ರ ಹತ್ರನೇ ಇದೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.